ಅಧ್ಯಕ್ಷರಾಗಿ ಅಖಾಡಕ್ಕಿಳಿದ ಟ್ರಂಪ್, ಜಾಗತಿಕ ಲೆಕ್ಕಾಚಾರ ಉಲ್ಟಾ ಪಲ್ಟಾ, ಮುಂದೇನಾಗುತ್ತೆ ಭಾರತ ಅಮೆರಿಕ ಸಂಬಂಧ? ಸ್ನೇಹಿತರೆ, ಜನವರಿ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದು ಇಲ್ಲಿಂದ ಜಾಗತಿಕವಾಗಿ ಹೊಸ ಅಧ್ಯಾಯ ಶುರು. ಜಗತ್ತಿನ ಬಲಿಷ್ಠ ದೇಶ, ಜಗತ್ತಿನ ನೀತಿ ನಿರ್ಧಾರಕ ಅಮೆರಿಕಗೆ ಹೊಸ ಅಧ್ಯಕ್ಷರಾಗಿ ಟ್ರಂಪ್ ಬಂದಿದ್ದಾರೆ. ಟ್ರಂಪ್ ಯುಗ ಶುರುವಾಗಿದೆ, ಟ್ರಂಪ್ ಟೂ ಪಾಯಿಂಟ್ ಓ ಶುರುವಾಗಿದೆ. ಆರ್ಥಿಕತೆಯಿಂದ ಸೇನೆ ತನಕ, ಟೆಕ್ನಿಂದ ರಾಜಕೀಯ ತನಕ, ಅಷ್ಟೇ ಯಾಕೆ ನಮ್ಮ ನಿಮ್ಮ ಜನಜೀವನದ ಮೇಲೂ ಕೂಡ ಟ್ರಂಪ್ ಅಡ್ಮಿನಿಸ್ಟ್ರೇಷನ್ ಪ್ರಭಾವ ಬೀರುತ್ತೆ. ಯಾಕಂದರೆ ಟ್ರಂಪ್ ಅಧ್ಯಕ್ಷರಾಗಿರೋದು ಅಮೆರಿಕಾಗೆ. ಹಾಗಿದ್ರೆ ಟ್ರಂಪ್ ಬಂದಿರೋದ್ರಿಂದ ಜಗತ್ತಲ್ಲಿ ಆಗೋ ಚೇಂಜಸ್ ಏನು? ಟ್ರಂಪ್ಗೆ ಜಗತ್ತಿನ ಹಲವು ಕಡೆ ಒಂದು ರೀತಿ ಭಯ, ಆಂಗ್ಸೈಟಿ ಇರೋದು ಯಾಕೆ? ಖುಷಿಲಿ ಒಂದಷ್ಟು ಜನ ತೇಲ್ತಿದ್ದಾರೆ, ಅವ್ರು ಯಾರು? ಎಲ್ಲಕ್ಕಿಂತ ಭಾರತ ಟ್ರಂಪ್ ಸಂಬಂಧ ಹೇಗಿರುತ್ತೆ? ಎಲ್ಲವನ್ನ ಡೀಟೇಲ್ ಆಗಿ ನೋಡ್ತಾ ಹೋಗೋ ಪ್ರಯತ್ನ ಮಾಡೋಣ. ಸ್ನೇಹಿತರೆ, ಟ್ರಂಪ್ ಟೂ ಪಾಯಿಂಟ್ ಒನ್ ನಾವು ಮೂರು ರೀತಿ ಡಿವೈಡ್ ಮಾಡ್ಕೋಬೇಕು. ಒಂದು, ಅಮೆರಿಕದ ಒಳಗೆ ತರೋ ನೀತಿ. ಎರಡನೇದು, ಅದರಿಂದ ಬೇರೆ ದೇಶಗಳ ಮೇಲೆ ಬೀರೋ ಪ್ರಭಾವ. ಮೂರನೇದು, ನೇರವಾಗಿ ಜಾಗತಿಕ ವಿಚಾರಗಳಲ್ಲಿ ಟ್ರಂಪ್ ತಗೊಳ್ಳೋ ನಿರ್ಧಾರ. ಅಮೆರಿಕದಿಂದಲೇ ಬರೋದಾದರೆ ಎಲ್ಲ ಸ್ತರಗಳಲ್ಲೂ ಅಮೆರಿಕನ್ನರಿಗೆ ಮೊದಲ ಆದ್ಯತೆ ಅನ್ನೋ ನಿಲುವಿದೆ ಅವರಿಗೆ. ಸ್ಥಳೀಯರಿಗೆ ಉದ್ಯೋಗ ಸೇರಿದ ಹಾಗೆ ಸಾಕಷ್ಟು ವಿಚಾರಗಳಲ್ಲಿ ಈ ಬಾರಿ ಚೇಂಜಸ್ ಆಗ್ಬೋದು. ಅಮೆರಿಕ ಫಸ್ಟ್ ನೀತಿ ಜಾರಿಗೆ ಬರಬಹುದು. ಆದರೆ ಎಚ್ ಒನ್ ಬಿ ವೀಸಾ ವಿಚಾರದಲ್ಲಿ, ಅಂದರೆ ಹೊರಗಿನವ್ರು ಬಂದು ಉದ್ಯೋಗ ಕಿತ್ಕೊಳ್ತಿದ್ದಾರೆ ಅನ್ನೋ ಆರೋಪ ಈ ವೀಸಾ ಪಡ್ಕೊಂಡು ಜಾಬ್ಗೆ ಹೋಗೋರ ಮೇಲಿದೆ. ಇದರ ವಿರುದ್ಧ ಕ್ರಮ ತಗೋಬಹುದು ಅಂತಿತ್ತು. ಆದರೆ ಮಸ್ಕ್ ಈ ಹೆಚ್ ಒನ್ ಬಿ ವೀಸಾ ಪರವಾಗಿದ್ದಾರೆ. ಅಕ್ರಮ ವಲಸಿಗರನ್ನ ಓಡಿಸಿ ಸಪೋರ್ಟ್ ಮಾಡೋಣ, ಆದರೆ ಟ್ಯಾಲೆಂಟೆಡ್ ಪೀಪಲ್ ದೇಶಕ್ಕೆ ಬರಬೇಕು, ಈ ವೀಸಾ ಪ್ರೋಗ್ರಾಮ್ ಚೆನ್ನಾಗಿದೆ ಅಂತ ಸಪೋರ್ಟ್ ಮಾಡ್ತಿದ್ದಾರೆ. ಸೊ ಟ್ರಂಪ್ ಕೂಡ ಆ ವಿಚಾರದಲ್ಲೊಂದು ಹೌದು ಹೌದು ನಾವು ಕೂಡ ನಮ್ಮ ಬಿಸ್ನೆಸ್ ಮಾಡ್ಬೇಕಾದ್ರೆ ಹಿಂದೆ ಈ ಪ್ರೋಗ್ರಾಮ್ನ ಯೂಸ್ ಮಾಡಿದ್ದೀವಿ, ಇದ್ರ ಇದ್ರ ಬಗ್ಗೆ ನಮ್ದೇನು ಅಷ್ಟು ಪ್ರಾಬ್ಲಮ್ ಇಲ್ಲ ಅಂತ ಚೂರು ಚೇಂಜ್ ಆಗಿದ್ದಾರೆ. ಆದರೆ ಅಕ್ರಮ ವಲಸೆ ಮೇಲೆ ಕೆನಡಾದಿಂದ, ಮೆಕ್ಸಿಕೋದಿಂದ ಅಮೆರಿಕಕ್ಕೆ ಬೇಲಿ ಹಾರೋರ ಮೇಲೆ ದೊಡ್ಡ ಪ್ರಮಾಣದಲ್ಲಿ ಗದಾ ಪ್ರಹಾರ ಆಗೋದಂತೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಅವರ ಫಸ್ಟ್ ಹಂಡ್ರೆಡ್ ಡೇ ಪ್ಲಾನ್ನಲ್ಲಿ ಅದು ಕ್ಲಿಯರ್ ಆಗಿದೆ. ಈಗ ಆಲ್ರೆಡಿ ಟೆಕ್ಸಾಸ್ಲಿ ದೊಡ್ಡ ಪ್ರಮಾಣದ ರೇಡ್ಗೆ ತಯಾರಿ ನಡೀತಾ ಇದೆ. ಅಮೆರಿಕದಲ್ಲಿ ಒಂದು ಕೋಟಿಗೂ ಹೆಚ್ಚು ಇಲ್ಲಿಗಲ್ ಮೈಗ್ರೆಂಟ್ಸ್ ಇದ್ದು ಹುಡುಕಿ ಅವರನ್ನ ಗಡಿಪಾರು ಮಾಡೋಕೆ ಟ್ರಂಪ್ ನಿರ್ಧಾರ ಕೈಗೊಳ್ತಾರೆ. ಏಷ್ಯಾ, ಆಫ್ರಿಕಾ ಸೇರಿದ ಹಾಗೆ ಸಾಕಷ್ಟು ಭಾಗದ ಜನರನ್ನ ಸಾಮೂಹಿಕವಾಗಿ ಗಡಿಪಾರು ಮಾಡೋಕೆ ಆದೇಶ ಹೊರಬೀಳಬಹುದು. ಏನೋ ಹೂಡಿಕೆದಾರರು ಟ್ರಂಪ್ರಿಂದ ಟ್ಯಾಕ್ಸ್ ಕಟ್ ನಿರೀಕ್ಷೆ ಮಾಡ್ತಿದ್ದಾರೆ. ಮೊದಲ ಟರ್ಮ್ನಲ್ಲಿ ಕಾರ್ಪೊರೇಟ್ ಟ್ಯಾಕ್ಸ್ ಅನ್ನ ಮೂವತ್ತೈದು ಪರ್ಸೆಂಟ್ನಿಂದ ಇಪ್ಪತ್ತೊಂದು ಪರ್ಸೆಂಟ್ಗೆ ಕಟ್ ಮಾಡಿದ್ರು. ಈ ಬಾರಿ ಹದಿನೈದು ಪರ್ಸೆಂಟ್ಗೆ ಇಳಿಸೋ ಪ್ರಪೋಸಲ್ ಇಟ್ಟಿದ್ದಾರೆ. ಇದರಿಂದ ಅಮೆರಿಕಗೆ ಹೂಡಿಕೆ ಹೆಚ್ಚಾಗಬಹುದು. ಇವಾಗಲೇ ಜಾಬ್ ಡೇಟಾದಿಂದ ಅಮೆರಿಕದ ಮೇಲೆ ಜನ ಹೂಡಿಕೆ ಮಾಡ್ತಿದ್ದಾರೆ. ಡಾಲರ್ಗೆ ಬೇಡಿಕೆ ಬರ್ತಾ ಇದೆ, ಡಾಲರ್ ಸ್ಟ್ರಾಂಗ್ ಆಗ್ತಿದೆ. ಇದರಿಂದ ರೂಪಾಯಿ ಸೇರಿ ಇನ್ನಿತರ ಕರೆನ್ಸಿಗಳು ಮೌಲ್ಯದಲ್ಲಿ ಬಹಳ ಹೊಡೆತವನ್ನು ತಿಂತಾ ಇವೆ. ಇದು ಹೀಗೆ ಕಂಟಿನ್ಯೂ ಆದರೆ ಅಮೆರಿಕದ ಹಿಡಿತ ಆರ್ಥಿಕ ಕ್ಷೇತ್ರದ ಮೇಲೆ ಇನ್ನಷ್ಟು ಜಾಸ್ತಿ ಆಗ್ಬೋದು. ಏನೋ ಟ್ರಂಪ್ ಕಾರಣಕ್ಕೆ ಈಗ ಆಲ್ರೆಡಿ ಬಿಟ್ಕಾಯಿನ್ ಮೌಲ್ಯ ಹೆಚ್ಚಾಗ್ತಿದೆ. ಈಗ ಟ್ರಂಪ್ ತಮ್ಮದೇ ಟ್ರಂಪ್ ಡಾಲರ್ ಅನ್ನೋ ಕ್ರಿಪ್ಟೋ ಕರೆನ್ಸಿಯನ್ನು ಪರಿಚಯಿಸಿ ಇದು ಕೆಲವೇ ಗಂಟೆಗಳಲ್ಲಿ ನಾಲ್ಕು ಸಾವಿರದ ಇನ್ನೂರು ಪರ್ಸೆಂಟ್ ಗ್ರೋತ್ ಕೂಡ ಕಂಡಿದೆ. ಮಾರ್ಕೆಟ್ ಕ್ಯಾಪ್ ಏಳು ಪಾಯಿಂಟ್ ಏಳು ಬಿಲಿಯನ್ ಡಾಲರ್ ತಲುಪಿಬಿಟ್ಟಿದೆ.
So Trump is a disruptive force. ಅಂದರೆ ಸಾಕಷ್ಟು ದೊಡ್ಡ ಪ್ರಮಾಣದ ಪಲ್ಲಟಗಳಿಗೆ ಕಾರಣ ಆಗೋ ಪವರ್ ಟ್ರಂಪ್. ಏನು ಅಮೆರಿಕದಲ್ಲಿ ಇಂಧನ ವೆಚ್ಚ ಅರ್ಧಕ್ಕಿಂತ ಕಡಿಮೆ ಆಗೋ ಥರ ಪಾಲಿಸಿ ತರೋಕೆ ಟ್ರಂಪ್ ಮುಂದಾಗಿದ್ದಾರೆ. ಅಮೆರಿಕದಲ್ಲಿ ಎರಡು ಸಾವಿರದ ಮೂವತ್ತರ ಹೊತ್ತಿಗೆ ಶೇಕಡ ಐವತ್ತರಷ್ಟು ಎಲೆಕ್ಟ್ರಿಕ್ ಗಾಡಿ ತರಬೇಕು ಅಂತ ಬೈಡೆನ್ ಆಡಳಿತ ಗೋಲ್ ಹಾಕಿತ್ತು. ಆದರೆ ಟ್ರಂಪ್ ಆ ನೀತಿಯನ್ನು ಬಹುತೇಕ ಸ್ಕ್ರ್ಯಾಪ್ ಮಾಡಿ ಹವಾಮಾನ ಬದಲಾವಣೆಯ ಕಾರ್ಯಕ್ರಮ ಹಾಗೂ ಒಪ್ಪಂದದಿಂದ ಹಿಂದೆ ಸರಿಬೋದು ಅಂತ ಹೇಳಲಾಗ್ತಿದೆ. ಈಗ ಆಲ್ರೆಡಿ ಕ್ರಿಸ್ ರೈಟ್ರನ್ನ ಇಂಧನ ಸಚಿವರಾಗಿ ನೇಮಿಸಿದ್ದಾರೆ. ಇವರಿಗೂ Climate Change, ಹವಾಮಾನ ಬದಲಾವಣೆ ಅದೆಲ್ಲ ನಂಬಲ್ಲ ಇವರು. ಅದೆಲ್ಲ ಮಾಡ್ತಾ ಕೂತ್ಕೊಂಡ್ರೆ ಅಮೆರಿಕ ಉದ್ಧಾರ ಆಗೋದಿಲ್ಲ, ಈ ಚೈನಾ ಭಾರತ ಇವರು ಉದ್ಧಾರ ಆಗಿಬಿಡ್ತಾರೆ. ನಾವು ಕಾಸ್ಟ್ಲಿ ಇಂಧನ ಮಾಡ್ತಾ ಕೂತ್ಕೊಂಡ್ರೆ ನಾವು ತೆಗಿಬೇಕು ಕಲ್ಲಿದ್ದಲು, ತೈಲ ಚೆನ್ನಾಗಿ ಯೂಸ್ ಮಾಡ್ಕೊಳ್ಳೋಣ, ಹವಾಮಾನ ಆಮೇಲೆ ನೋಡೋಣ, ಫಸ್ಟ್ ಉದ್ಧಾರ ಆಗೋಣ, ನಾವು ಅಮೆರಿಕ ಗ್ರೇಟ್ ಆಗಬೇಕು, ಈ ಲೆಕ್ಕಾಚಾರ ಇವ್ರದ್ದೆಲ್ಲ. ಹೆಚ್ಚು ತೈಲ ತೆಗೀರಿ, ಆರ್ಥಿಕ ಚಟುವಟಿಕೆ ಚೆನ್ನಾಗಿ ಇಟ್ಕೊಳ್ಳಿ, ಅದು ಮೇಯ್ನ್ ಅಂತ ಹೇಳೋ ವ್ಯಕ್ತಿ. ಜಗತ್ತೆಲ್ಲ ತೆಗೆದ್ರೆ ನಾವು ಯಾಕೆ ಸುಮ್ಮನಿರಬೇಕು ಅಂತ. ಆಲ್ರೆಡಿ ನಾನು ಅಮೆರಿಕವನ್ನು ಮತ್ತೆ ಎನರ್ಜಿ ಪವರ್ ಮಾಡ್ತೀನಿ, ಅದರಲ್ಲಿ ನಮ್ಮ ಡಾಮಿನೆನ್ಸ್ ಇರೋ ರೀತಿ ಮಾಡ್ತೀನಿ, ಜಗತ್ತಿನೊಂದಿಗೆ ಸ್ಪರ್ಧೆ ಮಾಡಬೇಕು ಅಂದರೆ ನಾವು ತೈಲ ಮತ್ತು ಇಂಧನ ಉತ್ಪಾದನೆ ಜಾಸ್ತಿ ಮಾಡಲೇಬೇಕು ಅಂತ ಹೇಳಿದ್ದಾರೆ. ಈ ಮೂಲಕ ಮಾರ್ಕೆಟ್ಗೆ ಮೇಲೆ ದೊಡ್ಡ ಪ್ರಮಾಣದ ಅಮೆರಿಕನ್ ತೈಲ ಹರಿದು ಬರ್ಬೋದು. ಹಾಗೇನಾದರೂ ಆದರೆ ಭಾರತಕ್ಕೂ ಲಾಭ ಆಗುತ್ತೆ, ತೈಲ ಬೆಲೆ ಕಮ್ಮಿ ಆದರೆ, ಪೂರೈಕೆ ಜಾಸ್ತಿಯಾಗಿ. ಆದರೆ ಟ್ರಂಪ್ ಹಿಂಗೆ ಮಾಡಕ್ಕೆ ಹೊರಟ ತಕ್ಷಣ ಡೆಫಿನೆಟ್ಲಿ ಈ ಒಪೆಕ್, ಒಪೆಕ್ ಪ್ಲಸ್ಸು, ರಷ್ಯಾ ಇವರೆಲ್ಲ ಸೇರಿಕೊಂಡು ಪ್ರೊಡಕ್ಷನ್ ಕಮ್ಮಿ ಮಾಡಿ ಆದರೂ ಕೂಡ ಪೆಟ್ರೋಲಿಯಂ ಉತ್ಪನ್ನಗಳ ಸಪ್ಲೈ ಜಾಸ್ತಿ ಆಗದೇ ಇರೋ ಥರ ನೋಡಿಕೊಂಡು ಬೆಲೆ ಹಾಗೆ ಉಳಿಯೋ ರೀತಿಯಲ್ಲಿ ಅವರು ಕೂಡ ಟ್ರೈ ಮಾಡ್ತಾರೆ. ಹಾಗಾಗಿ ಇದನ್ನು ಹೆಂಗೆ ಫೈಟ್ ಮಾಡ್ತಾರೆ ಟ್ರಂಪ್ ಅನ್ನೋದು ಬಹಳ ಕುತೂಹಲಕ್ಕೆ ಕಾರಣ ಆಗುತ್ತೆ. ಜೊತೆಗೆ ಸ್ನೇಹಿತರೆ, ಟ್ರಂಪ್ ಈ ಹವಾಮಾನ ಅದಕ್ಕೆಲ್ಲ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಏನು ಗೊತ್ತಾ? Paris Agreement ಅಂದ್ರೆ ಹವಾಮಾನ ಬದಲಾವಣೆಗೆ ಸಂಬಂಧಪಟ್ಟಂತೆ ಮಾಡ್ಕೊಂಡಿರೋ ಒಪ್ಪಂದ, ಅದರಿಂದಲೂ ಟ್ರಂಪ್ ಹಿಂದೆ ಸರಿಬಹುದು ಅಂತಲೂ ಹೇಳಲಾಗ್ತಿದೆ. ಯಾಕಂದ್ರೆ ಎರಡ್ ಸಾವಿರದ ಹದಿನೇಳರಲ್ಲಿ ಟ್ರಂಪ್ ಇದರಿಂದ ಆಚೆಗೆ ಬಂದಿದ್ರು. ಆದರೆ ಅಧಿಕಾರಕ್ಕೆ ಬಂದ ಮೊದಲ ದಿನವೇ ಬೈಡನ್ ಮತ್ತೆ ವಾಪಸ್ ಹೋಗಿ ಸೇರ್ಕೊಂಡಿದ್ರು. ಈಗ ಟ್ರಂಪ್ ಶೀಘ್ರದಲ್ಲೇ ಇದರಿಂದ ಆಚೆ ಬರೋ ಸಾಧ್ಯತೆ ಇದೆ. ಬಂದ ತಕ್ಷಣ ಅಷ್ಟೇ ಅಲ್ಲ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ನಲ್ಲಿ ಪ್ರೈವೇಟ್ ಡಿನ್ನರ್ ಮಾಡುವಾಗ ನನಗೆ ದೇಣಿಗೆ ಕೊಡ್ರಿ, ಅಧ್ಯಕ್ಷನಾದ್ರೆ ಮತ್ತೆ ಫಾಸಿಲ್ ಫ್ಯೂಲ್ ಕಂಪನೀಸ್ ಮೇಲೆ ರೂಲ್ಸ್ ಕಮ್ಮಿ ಮಾಡ್ತೀನಿ, ನಿಮಗೆಲ್ಲ ಫ್ರೀ ಬಿಡ್ತೀನಿ ಅಂತ ಹೇಳಿದ್ದಾರೆ. ಕಲ್ಲಿದ್ದಲು ತೆಗೆಯೋರು, ಪೆಟ್ರೋಲಿಯಂ ತೆಗೆಯೋರು ಅವರಿಗೆಲ್ಲ. ಏನೋ ಸರ್ಕಾರದ ಒಳಗೆ ಸಾಕಷ್ಟು ಚೇಂಜಸ್ ತರೋಕೆ ಡಿಪಾರ್ಟ್ಮೆಂಟ್ ಆಫ್ ಗವರ್ಮೆಂಟ್ ಎಫಿಷಿಯನ್ಸಿ ಘೋಷಣೆಯಾಗಿದೆ. ವಿವೇಕ್ ರಾಮಸ್ವಾಮಿ, ಎಲಾನ್ ಮಸ್ಕ್ ಇದನ್ನು ಮುನ್ನಡೆಸ್ತಾರೆ. ಸೊ ಶೀಘ್ರದಲ್ಲಿ ಬೃಹತ್ ಪ್ರಮಾಣದ ಲೇ ಆಫ್ ಕೂಡ ಆಗಬಹುದು. ಅಮೆರಿಕಾದಕ್ಕಂತೂ ಸಾಕ್ಷಿ ಆಗ್ತಾ ಇದೆ. ಇನ್ನು ಟ್ರಂಪ್ ಈ ಮುಂಚಿನಿಂದಲೂ L G B T Q plus ಹಕ್ಕುಗಳಿಗೆ ವಿರುದ್ಧವಾಗಿ ಒಂದಷ್ಟು ಕ್ರಮ ತಗೊಳ್ತಿದ್ರು. ಎರಡನೇ ಅವಧಿಯಲ್ಲೂ ಅದಕ್ಕೆ ಸಂಬಂಧಪಟ್ಟ ಯೋಜನೆಗಳಿವೆ ಅಂತ ಅಮೆರಿಕನ್ ಪತ್ರಿಕೆಗಳು ರಿಪೋರ್ಟ್ ಮಾಡಿವೆ. ಅವರ ಹಕ್ಕುಗಳಿಗೆ ಸಂಬಂಧಪಟ್ಟ ಫಂಡ್ಗಳನ್ನು ಕಡಿತಗೊಳಿಸಬಹುದು ಅಂತ. ಹಾಗೆ ಅಬಾರ್ಷನ್ಗೆ ಸಂಬಂಧಪಟ್ಟಂತೆ ಕೂಡ ಕಠಿಣ ಕ್ರಮ ತಗೋಬಹುದು, ಅದು ಅವರ ಪ್ಲಾನ್ನಲ್ಲಿದೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಸದ್ಯ ಅಮೆರಿಕದಲ್ಲಿ ಅಬಾರ್ಷನ್ ಮಾಡಿಸಿಕೊಳ್ಳೋದನ್ನು ಕೆಲ ರಾಜ್ಯಗಳಲ್ಲಿ ಬ್ಯಾನ್ ಮಾಡಿದ್ದಾರೆ. ಇನ್ನು ಕೆಲ ಕಡೆ ಅಬಾರ್ಷನ್ ಮಾಡಿಸಿಕೊಳ್ಳೋದು ಮಹಿಳೆಯ ಹಕ್ಕು ಅಂತ ಫ್ರೀ ಬಿಟ್ಟಿದ್ದಾರೆ. ಸೊ ಟ್ರಂಪ್ ಅಬಾರ್ಷನ್ ಬ್ಯಾನ್ ಪರವಾಗಿರೋ ಲೀಡರ್. ಹೀಗಾಗಿ ಅಮೆರಿಕ ಟ್ರಂಪ್ ನಡೆಯನ್ನು ಕುತೂಹಲದ ಕಣ್ಣಿನಿಂದ ನೋಡ್ತಾ ಇದೆ. ವ್ಯಾಪಾರದಲ್ಲಿ ದೊಡ್ಡ ಬದಲಾವಣೆ. ಅಮೆರಿಕದ ವ್ಯಾಪಾರದ ಮೇಲೆ, ಆ ಮೂಲಕ ವಿಶ್ವ ವ್ಯಾಪಾರದ ಮೇಲೆ ಟ್ರಂಪ್ ಹೆಜ್ಜೆಗಳು ದೊಡ್ಡ ಪ್ರಭಾವ ಬೀರೋ ಸಾಧ್ಯತೆ ಇದೆ. ಲಭ್ಯವಿರೋ ಮಾಹಿತಿ ಪ್ರಕಾರ ಟ್ರಂಪ್ ಈ ಸಲ ಎಲ್ಲ ಆಮದು ಮತ್ತು ಸರಕುಗಳ ಮೇಲೆ ಕನಿಷ್ಠ ಇಪ್ಪತ್ತು ಪರ್ಸೆಂಟ್ ಸುಂಕ ಹಾಕೋ ಯೋಜನೆ ಹಾಕೊಂಡಿದ್ದಾರೆ. ಚೀನಾ, ಕೆನಡಾ, ಯುರೋಪ್, ಭಾರತ ಹೀಗೆ ಯಾರನ್ನೂ ಟ್ರಂಪ್ ಬಿಡಲ್ಲ ಅಂತ ಹೇಳ್ತಿದ್ದಾರೆ.
ಎಲ್ಲರನ್ನೂ ಮಾನಿಟರ್ ಮಾಡ್ತಾ ಇದ್ದಾರೆ. ಚೀನಾ ಮೇಲೆ ಹತ್ತು percent additional tariff, Canada Mexico ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫ್ ಹಾಕೋಕೆ ಅವರು ಆಲ್ರೆಡಿ ಘೋಷಣೆ ಮಾಡಿದ್ದಾರೆ. ಭಾರತವನ್ನು ಕೂಡ ಬಿಟ್ಟಿಲ್ಲ, ಭಾರತದ ಮೇಲೂ ಅವ್ರು ಎಷ್ಟು ಹಾಕ್ತಾರೋ ಅಷ್ಟೇ ಟ್ಯಾಕ್ಸ್ ಹಾಕ್ತೀನಿ ಅಂತ ಹೇಳಿದ್ದಾರೆ. ಇದು ಟ್ರಂಪ್ರ ಅಮೆರಿಕ ಫಸ್ಟ್ ಆರ್ಥಿಕ ನೀತಿಯ ಮುಖ್ಯ ಭಾಗ. ಇನ್ನು ಟ್ರಂಪ್ ಯಾವ ಲೆಕ್ಕಾಚಾರದಲ್ಲಿ ಹೇಳ್ತಿದ್ದಾರೆ ಅಂದರೆ, ಅಲ್ಲಿ I R S ಅಂತಿದೆ, ಇಂಟರ್ನಲ್ ರೆವೆನ್ಯೂ ಸರ್ವಿಸ್ ಅಂತ. ನೀವು ಇಂಟೀರಿಯರ್ ರೆವೆನ್ಯೂ ಸರ್ವಿಸ್ ಅಂತ ಕೂಡ ಅದನ್ನು ಕರಿಬೋದು. ಅಮೆರಿಕದಲ್ಲಿ ತೆರಿಗೆಗೆ ಸಂಬಂಧಪಟ್ಟಂತಿರೋ ಆಫೀಸ್ ಇದು, ಒಂದು ಇಲಾಖೆ. ಅದೇ ರೀತಿ ಇ ಆರ್ ಎಸ್ ಅಂತ ಕೂಡ ಮಾಡ್ತಾರಂತೆ, ಎಕ್ಸ್ಟರ್ನಲ್ ರೆವೆನ್ಯೂ ಸರ್ವಿಸ್ ಅಂತ ಕೂಡ ಮಾಡ್ತಾರಂತೆ, ಬೇರೆ ದೇಶಗಳಿಂದ ಟ್ಯಾಕ್ಸ್ ಸಂಗ್ರಹ ಮಾಡೋಕ್ಕೆ. ಆ ಲೆವೆಲ್ಗೆ ಅವರು ಇಡೀ ಜಗತ್ತಿಗೆ ಟ್ಯಾಕ್ಸ್ ಬರೆ ಹಾಕೋಕೆ ರೆಡಿಯಾಗಿ ಬರ್ತಾ ಇದ್ದಾರೆ. ಟ್ರಂಪ್ ಇದೇ ರೀತಿ ಮುಂದುವರೆದರೆ ಯುರೋಪ್ಗೆ ಅಟ್ಲೀಸ್ಟ್ ನೂರ ಐವತ್ತು ಬಿಲಿಯನ್ ಯೂರೋಸ್ ಲಾಸ್ ಆಗುತ್ತೆ ಅಂತ ಗೋಲ್ಡ್ಮನ್ ಸ್ಯಾಕ್ಸ್ ಸಂಸ್ಥೆ ಅಂದಾಜು ಮಾಡಿದೆ. ಇದೇ ರೀತಿ ಚೈನಾ, ಭಾರತ, ಮೆಕ್ಸಿಕೋ ಈ ಎಲ್ಲ ರಾಷ್ಟ್ರಗಳಿಗೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಹೊಡೆತ ಬೀಳುತ್ತೆ. ಇಲ್ಲಿಂದ ಎಕ್ಸ್ಪೋರ್ಟ್ ಆಗೋ ಸರ್ವಿಸಸ್ಗೆ, ಅಲ್ಪ ಸ್ವಲ್ಪ ಗೂಡ್ಸ್ಗೆ, ನಮ್ಮಿಂದ ಜಾಸ್ತಿ ಗೂಡ್ಸ್ ಇಲ್ಲ, ಸರ್ವಿಸಸ್ ಜಾಸ್ತಿ. ಚೈನಾ ಅಂತೂ ಹೆವಿ ಗೂಡ್ಸ್ ಕೂಡ ಸಪ್ಲೈ ಮಾಡುತ್ತೆ, ಬಹಳ ಪೆಟ್ಟು ಬೀಳುತ್ತೆ ಅವರಿಗೆಲ್ಲ. ಹೀಗಾಗಿ ಜಾಗತಿಕ ಮಾರುಕಟ್ಟೆಯಲ್ಲಿ ಬೇಡಿಕೆ ಪೂರೈಕೆ ಸರಪಳಿಯಲ್ಲಿ ದೊಡ್ಡ ಅಲ್ಲೋಲ ಕಲ್ಲೋಲವನ್ನ ಟ್ರಂಪ್ ಮಹಾಶಯ ಸೃಷ್ಟಿ ಮಾಡೋ ಸಾಧ್ಯತೆ ಇದೆ. ಆದರೆ ವಿಶೇಷ ಏನು ಅಂತ ಹೇಳಿದ್ರೆ, ಭಾರತ, ಚೈನಾ, ಮೆಕ್ಸಿಕೋ ಇಲ್ಲಿಂದೆಲ್ಲ ಅಮೆರಿಕ ಸುಮ್ಮನೆ ಬಿಟ್ಟಿಯಾಗಿ ತಂದು ಹಾಕೊಳ್ತಾ ಇಲ್ಲ ಗೂಡ್ಸ್ನೆಲ್ಲ. ಅವರಿಗೆ ಅಮೆರಿಕದಲ್ಲಿ ಉತ್ಪಾದನೆ ಮಾಡೋಕ್ಕಾಗಲ್ಲ ಅಷ್ಟು ಕಮ್ಮಿ ರೇಟಿಗೆ, ನಾವು ಕಮ್ಮಿ ರೇಟಿಗೆ ಉತ್ಪಾದನೆ ಮಾಡ್ಕೊಡ್ತೀವಿ, I T services ಕಮ್ಮಿ ರೇಟಿಗೆ ಕೊಡ್ತೀವಿ, ಗೂಡ್ಸ್ ಚೈನಾ ಕಮ್ಮಿ ಕೊಡುತ್ತೆ, ಮೆಕ್ಸಿಕೋದಲ್ಲಿ ಕಮ್ಮಿ ಮ್ಯಾನುಫ್ಯಾಕ್ಚರ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ಸಿಸ್ಟಮ್ ಇರೋದು. ಅವರು ಟ್ಯಾಕ್ಸ್ ಹಾಕ್ತೀನಿ ಅಂತ ಹೇಳಿದ್ರೆ ಇಲ್ಲಿಂದ ಅಲ್ಲಿಗೆ ಹೋಗೋದ್ರ ರೇಟ್ ಜಾಸ್ತಿ ಆಗುತ್ತೆ, ಎಕ್ಸ್ಪೋರ್ಟ್ ಕಮ್ಮಿ ಆಗುತ್ತೆ, ಅಮೆರಿಕದಲ್ಲಿ ಬೆಲೆ ಏರಿಕೆ ಆಗುತ್ತೆ. ಅಮೆರಿಕ ನಮ್ಮ ರೇಟಿಗೆ ಮ್ಯಾನುಫ್ಯಾಕ್ಚರ್ ಮಾಡ್ಕೋಬೇಕಾಗತ್ತೆ. ಅಮೆರಿಕದಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಮಾಡೋಕೆ ಎಲ್ಲಿಂದ ಆಗುತ್ತೆ ಅವ್ರ ಕೈಲಿ? ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಟ್ರಂಪ್ಗೆ ಇದು ಎರಡಲಗಿನ ಕತ್ತಿ, ಅಷ್ಟು ಸುಲಭ ಇಲ್ಲ, ಹೇಳಿದಷ್ಟೆಲ್ಲ ಸುಲಭ ಇಲ್ಲ ಮಾಡೋದು. ಏನೋ ಜಾಗತಿಕ ಸಂಘರ್ಷಗಳ ವಿಚಾರದಲ್ಲೂ ಮಹತ್ವದ ಬದಲಾವಣೆ ಆಗುತ್ತೆ. ಟ್ರಂಪ್ ಗೆದ್ದ ತಕ್ಷಣ ಗಾಜಾ ಯುದ್ಧ, ಲೆಬನಾನ್ ಯುದ್ಧಕ್ಕೆ ಸೀಸ್ ಫೈರ್ ಒಪ್ಪಂದ ಆಗಿದೆ. ಟ್ರಂಪ್ ಬೆದರಿಕೆ ಹಾಕ್ತಾನೆ ಇದ್ರು, ನಾನು ಬರೋ ತನಕ ಅಷ್ಟೇ ಟೈಮ್ ಇರೋದು, ನಾನು ಬಂದ ತಕ್ಷಣ ಮೊದಲ ದಿನವೇ ನಿಮಗೆ ನರಕ ತೋರಿಸ್ಬಿಡ್ತೀನಿ, ನಾನು ಬರೋದ್ರೊಳಗಡೆ ಕ್ಲಿಯರ್ ಮಾಡ್ಕೊಂಬಿಡಿ, ಅಧಿಕಾರ ಸ್ವೀಕಾರ ಮಾಡಿದ ಮೊದಲ ದಿನವೇ ನಿಮಗೆ ಹೆಲ್ ತೋರಿಸ್ಬಿಡ್ತೀನಿ, ನರಕ ತೋರಿಸ್ಬಿಡ್ತೀನಿ, ಕದನ ವಿರಾಮ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಅಂತ ಡೇ ಒನ್ನಿಂದ ಟ್ರಂಪ್ ಬೆದರಿಕೆ ಹಾಕ್ತಾನೆ ಇದ್ರು. ಟ್ರಂಪ್ ಅಧಿಕಾರ ಸ್ವೀಕಾರ ಹತ್ರ ಬರ್ತಿದ್ದಂತೆ ಗಾಬರಿಯಿಂದ ಕದನ ವಿರಾಮ ಮಾಡ್ಕೊಂಡಿದ್ದಾರೆ. ಖುದ್ದು ಬೈಡೆನ್ ಆಡಳಿತವೇ ಅವರಿಗೆ ಕ್ರೆಡಿಟ್ ಕೊಟ್ಟಿದೆ, ಟ್ರಂಪ್ ಪ್ರಯತ್ನಕ್ಕೆ ಕ್ರೆಡಿಟ್ ಕೊಟ್ಟಿವೆ ಈ ವಿಚಾರದಲ್ಲಿ. ಇದು ಯುಕ್ರೇನ್ ರಷ್ಯಾ ಯುದ್ಧಕ್ಕೂ ಕೂಡ ಅನ್ವಯ ಆಗಬಹುದು. ಡೇ ಒನ್ನಿಂದಲೂ ಯುಕ್ರೇನ್ಗೆ ಯಾಕೆ ಅಷ್ಟೆಲ್ಲ ದುಡ್ಡು ಕೊಡಬೇಕು, ಅಮೆರಿಕ ದುಡ್ಡು ವೇಸ್ಟ್ ಆಗ್ತಿದೆ ಅಂತ ಹೇಳ್ತಾ ಇದ್ರು. ಹೀಗಾಗಿ ಟ್ರಂಪ್ ಪುಟಿನ್ರನ್ನ ಮನವೊಲಿಸಬಹುದು, ಯುದ್ಧ ನಿಲ್ಲುವಂತೆ ಮಾಡಬಹುದು ಅನ್ನೋ ಲೆಕ್ಕಾಚಾರ ಇದೆ. ಅದಕ್ಕೆ ಪೂರಕವಾಗಿ ಪುಟಿನ್ ಅಡ್ಮಿನಿಸ್ಟ್ರೇಷನ್ ಕೂಡ ಟ್ರಂಪ್ ಜೊತೆಗೆ ಮಾತುಕತೆ ಮಾಡೋಕೆ ರೆಡಿ ಇದೀವಿ ಅಂತ ಹೇಳಿದ್ದಾರೆ. ಬಡಿದಾಡಿ ಸುಸ್ತಾಗಿರೋ ಯುಕ್ರೇನ್ ಕೂಡ ಇದಕ್ಕೆ ಒಪ್ಪೋ ಚಾನ್ಸಸ್ ಇದೆ. ಯಾಕಂತ ಹೇಳಿದ್ರೆ ಅಮೆರಿಕ ಕೊಟ್ಟಿಲ್ಲ ಅಂತ ಹೇಳಿದ್ರೆ ದುಡ್ಡು ಮತ್ತು ಶಸ್ತ್ರಾಸ್ತ್ರ, ಯುಕ್ರೇನ್ ಎದ್ದು ನಿಲ್ಲದು ಬಿಡಿ, ಅವ್ರು ಗಟ್ಟಿಯಾಗಿ ಕುತ್ಕೊಳ್ಳೋಕ್ಕೂ ಆಗಲ್ಲ, ಮಲ್ಗೆ ಬಿಡಬೇಕಾಗತ್ತೆ. ಹೀಗಾಗಿ ಈ ಯುದ್ಧ ಕೂಡ ಕೊನೆಯಾಗೋ ಸಾಧ್ಯತೆ ಇದೆ. ಟ್ರಂಪ್ಗೆ ಇವೆಲ್ಲ ಆಗಬರೋದಿಲ್ಲ, ಬಿಸ್ನೆಸ್ ನಡಿಬೇಕು ಅಷ್ಟೇ. ಆದರೆ ಎಲ್ಲ ವಿಚಾರಗಳ ನಡುವೆ ಇರಾನ್ ವಿರುದ್ಧ ಮಾತ್ರ ಟ್ರಂಪ್ ದೊಡ್ಡ ಮಟ್ಟದಲ್ಲಿ ಆಕ್ಷನ್ ತಗೊಳ್ಳೋ ಚಾನ್ಸಸ್ ಕಾಣಿಸ್ತಿದೆ. ಯಾಕಂದ್ರೆ ಮೊನ್ನೆ ಮೊನ್ನೆ ತನಕವೂ ಇರಾನ್ ಟ್ರಂಪ್ ಹತ್ಯೆಗೆ ಪ್ರಯತ್ನ ಪಟ್ಟಿತ್ತು. ಖುದ್ದು ಬೈಡೆನ್ ಅಡ್ಮಿನಿಸ್ಟ್ರೇಷನ್ನ ತನಿಖಾ ಸಂಸ್ಥೆಗಳು ಕೂಡ ಹೌದು ಇರಾನ್ ಕೈವಾಡ ಇದೆ ಟ್ರಂಪ್ ಹತ್ಯೆ ಯತ್ನದಲ್ಲಿ ಅಂತ ಅಫಿಷಿಯಲ್ ಆಗಿ ಅದನ್ನ ಬಹಿರಂಗಪಡಿಸಿವೆ.
ಈಗ ಎಲ್ಲದರೊಂದಿಗೆ ಕದನ ವಿರಾಮ ಮಾಡಿಕೊಂಡು ಇಸ್ರೇಲ್ ಇರಾನ್ನ ನ್ಯೂಕ್ಲಿಯರ್ ಸೈಟ್ ಮೇಲೆ ಟಾರ್ಗೆಟ್ ಮಾಡ್ಕೊಂಡು ಕೂತಿದೆ. ಬೈಡನ್ ಅವಕಾಶ ಕೊಟ್ಟಿರಲಿಲ್ಲ, ಆದರೆ ಟ್ರಂಪ್ ಹೊಡ್ಕೊಂಬಿಡಿ ಅಂತ ಹೇಳಿ ಫ್ರೀ ಹ್ಯಾಂಡ್ ಕೊಡೋ ಸಾಧ್ಯತೆ ಇದೆ. ಇದೇ ಕಾರಣಕ್ಕೆ ಇರಾನ್ ಮೊನ್ನೆ ನ್ಯೂಕ್ಲಿಯರ್ ಸೈಟ್ಗಳ ಸುತ್ತ ಏರ್ ಡಿಫೆನ್ಸ್ ಡ್ರಿಲ್ ನಡೆಸಿದೆ. ಕೆಣಕಿದ್ರೆ ನಮ್ಮ ಹತ್ರ ಒಂದು ಸೀಕ್ರೆಟ್ ವೆಪನ್ ಇದೆ, ತೆಗಿತೀವಿ ನಿಮ್ಮ ಮೇಲೆ ಅದನ್ನ ಅಂತ ಹೇಳಿ ಬೆದರಿಕೆ ಕೂಡ ಹುಟ್ಟಿದೆ ಇರಾನ್. ಹೀಗಾಗಿ ಮಿಡಲ್ ಈಸ್ಟ್ನಲ್ಲಿ ಇರಾನ್ ವರ್ಸಸ್ ಅಮೆರಿಕ ಅನ್ನೋ ವಾತಾವರಣ ಟ್ರಂಪ್ ಬರ್ತಾ ಬರ್ತಾನೆ ಶುರು ಆಗ್ತಾ ಇದೆ. ಅದೇನಾದರೂ ಸ್ಫೋಟಗೊಂಡ್ರೆ ಹೌತಿಗಳು ಕೂಡ ಈ ಸಲ ಎಗರಾಡ್ಕೊಂಡ್ ಬರ್ತಾರೆ. ಅದು ಆಗೋದ್ರೆ ಮಿಡಲ್ ಈಸ್ಟ್ ಮತ್ತೆ ಬೆಂಕಿಯ ಕೆಂಡ, ಆಲ್ರೆಡಿ ಬೆಂಕಿ ಕೆಂಡ, ಇನ್ನೂ ಸ್ವಲ್ಪ ಬ್ರೈಟ್ ಕೆಂಡ ಆಗುತ್ತೆ ಅಷ್ಟೇ. ಅದು ತೈಲ ಬೆಲೆ ಏರಿಕೆ ಆಗುತ್ತೆ. ಜಾಗತಿಕವಾಗಿ ರಷ್ಯಾ, ಚೀನಾ, ಇರಾನ್ ಗುಂಪು ಸ್ಟ್ರಾಂಗ್ ಆಗುತ್ತೆ. ನನಗೂ ಸೇರಿಸ್ಕೊಳ್ಳಿ ಅಂತ ಪಾಕಿಸ್ತಾನನೂ ಬರುತ್ತೆ. ಜೊತೆಗೆ ಇಸ್ರೇಲ್ ಇರಾನ್ ಅಲ್ಲಿ ಖಾಮಿನೇಗಳ ಆಡಳಿತ ಕೊನೆ ಮಾಡ್ತೀನಿ ಅಂತ ಗುಟುರು ಹಾಕ್ತಿದೆ. ಟ್ರಂಪ್ ಅದಕ್ಕೆ ಬೆಂಬಲ ಕೊಡ್ತಾರಾ? ಸದ್ದಾಮ್ ಹುಸೇನ್ರನ್ನ ತೆಗೆದ ರೀತಿಯಲ್ಲಿ ಖಾಮಿನಿಗಳನ್ನ ಕೂಡ ಮುಗಿಸಲಾಗುತ್ತಾ? ಅದರ ಅನುಮಾನ ಜಾಗತಿಕ ರಾಜಕೀಯದಲ್ಲಿ ಜೋರಾಗಿ ನಡೀತಾ ಇದೆ. ಮತ್ತೊಂದು ಕಡೆ ಟ್ರಂಪ್ಗೆ ಅಮೆರಿಕವನ್ನ ದೊಡ್ಡ ಮಾಡಬೇಕು ಅನ್ನೋ ಆಸೆ ಕೂಡ ಇದೆ. ಅಷ್ಟು ದೊಡ್ಡ ದ್ವೀಪ ಡೆನ್ಮಾರ್ಕ್ ಕಾಲಿಟ್ಕೊಂಡು ಕೂತಿದೆ, ನಾವು ಖರೀದಿ ಮಾಡ್ಬಿಡ್ತೀವಿ ಗ್ರೀನ್ಲ್ಯಾಂಡನ್ನು ಅಂತ ಹೇಳಿ ಟ್ರಂಪ್ ಹೇಳ್ತಿರೋದು ಯುರೋಪ್ ಹಾಗೂ ಅಮೆರಿಕ ಸಂಬಂಧದಲ್ಲಿ ನೆಗೆಟಿವ್ ಆಗೋ ಸಾಧ್ಯತೆ ಇದೆ. ಆಲ್ರೆಡಿ ಯುರೋಪ್ನಿಂದ ಮತ್ತು ಡೆನ್ಮಾರ್ಕ್ನಿಂದಲೂ ಕೂಡ ಮತ್ತು ಇತರ ಯುರೋಪಿಯನ್ ರಾಷ್ಟ್ರಗಳಿಂದಲೂ ನೆಗೆಟಿವ್ ಸ್ಟೇಟ್ಮೆಂಟ್ಸ್ ಇದರ ವಿರುದ್ಧ ಬರ್ತಾ ಇದೆ. ಟ್ರಂಪ್ ವಿರುದ್ಧ ಪ್ರತಿಭಟನೆಗಳನ್ನು ಕೂಡ ಮಾಡಲಾಗಿದೆ. ಇನ್ನು ವೆನೆಜುವೆಲಾ, ಮೆಕ್ಸಿಕೋ, ಪನಾಮಾ ಜೊತೆಗೆ ಟ್ರಂಪ್ ಸ್ಟ್ರಾಟಜಿಕ್ ಸಮರವನ್ನು ಮಾಡಬಹುದು. ಪನಾಮಾ ಕಾಲುವೆಯನ್ನು ಮತ್ತೆ ನಾವು ತಗೊಂತೀವಿ ಅಂತೆಲ್ಲ ಹೇಳಿಕೆಯನ್ನು ಕೊಟ್ಟು ಆಲ್ರೆಡಿ ಅವ್ರ ಕಣ್ಣಿಗೂ ಕೈ ಹಾಕಿದ್ದಾರೆ. ಏನೋ ಚೈನಾವನ್ನ ಕೌಂಟರ್ ಮಾಡೋಕೆ Chile, Philippines, Japan, South Korea, Bharat ಈ ರಾಷ್ಟ್ರಗಳನ್ನ ಅಮೆರಿಕ ಟ್ರಂಪ್ ಚೈನಾ ವಿರುದ್ಧ ಮತ್ತಷ್ಟು ಜೋರಾಗಿ ಎತ್ತಿಕಟ್ಟೋ ಸಾಧ್ಯತೆಯೂ ಇದ್ದೇ ಇರುತ್ತೆ. ಇನ್ನು ಭಾರತದ ಮೇಲೆ ಪರಿಣಾಮ ಏನು? ನಾನು ಮೋದಿ ಫ್ರೆಂಡ್ ಅಂತ ಟ್ರಂಪ್ ಹೇಳ್ತಿರೋದ್ರಿಂದ ಭಾರತದೊಂದಿಗೆ ಹೆಚ್ಚು ಸ್ನೇಹ ಮಾಡಬಹುದು. ಆದರೆ ಭಾರತವನ್ನು ಟ್ಯಾರಿಫ್ ಕಿಂಗ್ ಅಂತ ಟೀಕೆ ಮಾಡೋ ಟ್ರಂಪ್ ಭಾರತಕ್ಕೂ ಟ್ಯಾರಿಫ್ ಹಾಕ್ತೀವಿ, ಅವರೆಷ್ಟು ಹಾಕ್ತಾರೋ ಅಷ್ಟೇ ಹಾಕ್ತೀನಿ ಅಂತಲೂ ಕೂಡ ಹೇಳ್ತಿದ್ದಾರೆ. ಒಂದು ಇಪ್ಪತ್ತು ಸೆಕೆಂಡ್ನ ಒಂದು ಸ್ಟೇಟ್ಮೆಂಟ್ನಲ್ಲಿ ಟ್ರಂಪ್ ಭಾರತವನ್ನು ಎರಡು ಸಲ ಹೊಗಳಿ ಎರಡು ಸಲ ಟೀಕೆ ಮಾಡಿರ್ತಾರೆ. ಹಾಗಾಗಿ ಬಿಸ್ನೆಸ್ ಮನ್ ಈ ಮನುಷ್ಯ ಬಹಳ ನಂಬಿಕೊಂಡು ಫ್ರೆಂಡ್ಶಿಪ್ ಅಂತೆಲ್ಲ ನಾವು ಮೈ ಮರೆಯೋಕ್ಕಾಗಲ್ಲ. ಭಾರತದ ಒಟ್ಟು ರಫ್ತೆ ಏಳ್ನೂರ ಎಪ್ಪತ್ತಾರು ಪಾಯಿಂಟ್ ಆರು ಎಂಟು ಬಿಲಿಯನ್ ಡಾಲರ್. ಇದರಲ್ಲಿ ಭಾರತ ಅತಿ ಹೆಚ್ಚು ನೂರ ಇಪ್ಪತ್ತೈದು ಬಿಲಿಯನ್ ಡಾಲರ್ ಬರೀ I T ಸರ್ವಿಸಸನ್ನು ಜಗತ್ತಿಗೆ ರಫ್ತು ಮಾಡುತ್ತೆ. ಅದರಲ್ಲಿ ಹಾಫ್ ಅಮೆರಿಕನೇ ನಮಗೆ ಕ್ಲೈಂಟ್, ಅಮೆರಿಕನೇ ತಗೊಳುತ್ತೆ I T ಸರ್ವಿಸಸನ್ನು. ಜೊತೆಗೆ ಫಾರ್ಮಾ, ಟೆಕ್ಸ್ಟೈಲ್ ಇಂಡಸ್ಟ್ರೀಸ್ ಅಮೆರಿಕದಿಂದ ಲಾಭ ಪಡಿತಾ ಇವೆ. ಹೀಗಾಗಿ ಟ್ರಂಪ್ ಅಗ್ರೆಸಿವ್ ಆದರೆ ನಮ್ಮ ರಫ್ತಿನ ಜೀವನಾಡಿಯಾಗಿರೋ I T ಉದ್ಯಮಕ್ಕೆ, ನಮ್ಮ ಕರ್ನಾಟಕಕ್ಕೆ ದೊಡ್ಡ ಹೊಡೆತ ಬೀಳುತ್ತೆ. ಭಾರತದ ಅತಿದೊಡ್ಡ I T ರಫ್ತುದಾರನಾಗಿರೋ ಕರ್ನಾಟಕ ನಲವತ್ತೆರಡು percent total India I T ಎಕ್ಸ್ಪೋರ್ಟ್ನಲ್ಲಿ ಪಾಲನ್ನು ಹೊಂದಿದೆ. ಹೀಗಾಗಿ ಕರ್ನಾಟಕದ ಆರ್ಥಿಕತೆಗೂ ದೊಡ್ಡ ಪೆಟ್ಟು ಬೀಳುತ್ತೆ ಹಾಗೇನಾದರೂ ಟ್ಯಾರಿಫನ್ನು ಹಾಕಿದ್ರೆ Trump I T services export ಮೇಲೆ. ಜೊತೆಗೆ ಟ್ರಂಪ್ರ ಅಮೆರಿಕದಿಂದ ಭಾರತದ ವಸ್ತುಗಳು ಹೆಚ್ಚು ಸ್ಕ್ರೂಟಿನಿಯನ್ನು ಫೇಸ್ ಮಾಡಬೇಕಾಗಿ ಬರಬಹುದು. ಅಲ್ಲದೆ ಅಮೆರಿಕದಿಂದ ನಾವು ತರಿಸ್ಕೊಳ್ಳೋ ವಸ್ತುಗಳು ಹಾಗೂ ಇಂಪಾರ್ಟೆಂಟ್ ಮಷಿನ್ಗಳಿಗೆ, ರಾ ಮೆಟೀರಿಯಲ್ಗಳಿಗೆ ಟ್ರಂಪ್ ಕೊಕ್ಕೆ ಹಾಕಬಹುದು. ಆದರೆ ನಾವು ಕೂಡ ಸ್ವಲ್ಪ ಡೀಲ್ಗೆ ಹೋಗಿ ಆಯಿತು, ನಿಮ್ಮ ವಸ್ತುಗಳ ಮೇಲೆ ನಾವು ಹಾಕ್ತಿರೋ ತೆರಿಗೆಯನ್ನು ಸ್ವಲ್ಪ ಕಮ್ಮಿ ಮಾಡ್ತೀವಿ, ನಿಮ್ಮ ಅಮೆರಿಕನ್ ಮೇಡ್ ಎಸ್ ಯು ವಿಗಳು, ಅಮೆರಿಕನ್ ಮೇಡ್ ಸೂಪರ್ ಬೈಕ್ಗಳು, ಅಮೆರಿಕದ ವಸ್ತುಗಳು, ಅವುಗಳ ಮೇಲೆ ಟ್ಯಾಕ್ಸನ್ನು ನಾವು ಸ್ವಲ್ಪ ಕಮ್ಮಿ ಮಾಡ್ತೀವಿ, ನೀವು ನಮಗೆ ಜಾಸ್ತಿ ಬರೆ ಹಾಕಬೇಡಿ ಟ್ರಂಪಣ್ಣ ಅಂತ ನಾವೇನಾದರೂ ಅವರಿಗೆ ಹೇಳಿದ್ರೆ ಅವ್ರು ಸ್ವಲ್ಪ ನಮಗೆ ರಿಲ್ಯಾಕ್ಸೇಷನ್ ಕೊಡ್ಬೋದು. ಆದರೆ ಯಾವ ಅಮೆರಿಕನ್ ಮೇಡ್ ವಸ್ತುಗಳ ಮೇಲೆ ನಾವು ವಿಪರೀತ ತೆರಿಗೆ ಹಾಕ್ತಿದ್ದೀವಲ್ಲ ಭಾರತೀಯರು, ಅದನ್ನು ಕಮ್ಮಿ ಮಾಡ್ತೀವೋ ಆಗ ಆ ವಸ್ತುಗಳು ಭಾರತದಲ್ಲಿ ಚೀಪ್ ಆಗ್ತವೆ. ಆಗ ನಮ್ಮವ್ರಿಗಂತೂ ವಿದೇಶಿ ವಸ್ತುಗಳ ಮೇಲೆ ವಿಪರೀತ ಮೋಹ, ಬಾಯ ಕಳ್ಕೊಂಡು ಕಾದಿರ್ತೀವಿ ನಾವು. ಆವಾಗ ಏನಾಗುತ್ತೆ, ನಮ್ಮ four hundred five hundred C C ಬೈಕ್ಗಳು ಅಮೆರಿಕದ four hundred five hundred seven hundred C C ಬೈಕ್ಗಳ rate ಹೆಚ್ಚು ಕಮ್ಮಿ ಸೇಮ್ ಆಯಿತು ಅಥವಾ ಚೂರೇ ಡಿಫ್ರೆನ್ಸ್ ಬಂತು, ಚೂರೇ ಚೂರು ಜಾಸ್ತಿ ಅಂದರೆ ಅಮೆರಿಕನ್ ಬೈಕ್ ಅಂತ ಅದನ್ನು ಕೊಳ್ಳೋ ಚಾನ್ಸಸ್ ಇರುತ್ತೆ. ನಮ್ಮ ಇಂಡಸ್ಟ್ರೀಸ್ಗೆ ಪೆಟ್ಟು ಬೀಳೋ ಸಾಧ್ಯತೆ ಕೂಡ ಇರುತ್ತೆ. ಅದಕ್ಕೆ ಹೇಳಿದ್ದು ಟ್ರಂಪ್ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ಒಂದು ದೊಡ್ಡ ಉಲ್ಕೆ ಬಂದು ಹೊಡಿತಾ ಇದೆ ಅಂತ ಅರ್ಥ. ಅದರ ಪರಿಣಾಮ ಹೇಗಾಗುತ್ತೆ ಅಂತ ಪೂರ್ತಿ ಇವಾಗಲೇ ಜಡ್ಜ್ ಮಾಡೋಕ್ಕಾಗಲ್ಲ. ಆದರೂ ಕೂಡ ಒಂದು ಹೋಪ್ ಏನು ಅಂತ ಹೇಳಿದ್ರೆ ನಮ್ಮವರಿಗೆ ಚೀನಾ ಕಟ್ಟಾಕೋಕೆ ನಾವು ಬೇಕು ಇವರಿಗೆ, ಅದು ಸೈನಿಕವಾಗಿ ಮತ್ತು ಆರ್ಥಿಕವಾಗಿ ನಾವು ಬೇಕು ಅನ್ನೋ ಒಂದು ಹೋಪಲ್ಲಿ ನಾವಿದ್ದೀವಿ. ಎಂಥ ಪರಿಸ್ಥಿತಿ ನಮ್ಮದು, ಇರಲಿ, ಹಂಗಿದೀವಿ ನಾವು ಆಸ್ ಎ ನೇಷನ್. ಏನೂ ಮಾಡೋಕ್ಕಾಗಲ್ಲ, ಡಿಪೆಂಡೆನ್ಸಿ ಇರೋ ತನಕ ನಮ್ಮ ಹಣೆ ಬರ ಹೀಗೆ ಇರುತ್ತೆ. ನಮ್ಮಲ್ಲಿ ಪ್ರತಿಯೊಬ್ಬರು ಮಾಡೋ ಕೆಲಸ ನೆಟ್ಟಗೆ ಮಾಡಿದ್ರೆ, ಶ್ರದ್ಧೆಯಿಂದ ಮಾಡಿದ್ರೆ, ಪ್ರತಿಯೊಂದರಲ್ಲೂ ಕೂಡ ಪುಕ್ಸಟ್ಟೆ ಕಾಮೆಂಟ್ರಿ ಮಾಡ್ಕೊಂಡು ಟೈಮ್ ಕಳೀದೆ ನಾವು ನಮ್ಮ ಕೆಲಸವನ್ನು ಶ್ರದ್ಧೆಯಿಂದ ಮಾಡಿದ್ರೆ ಆಸ್ ಎ ನೇಷನ್ ಚೆನ್ನಾಗಾಗ್ಬೋದು. ಓದ್ತಿರೋ ಪ್ರತಿಯೊಬ್ಬ ವಿದ್ಯಾರ್ಥಿ ಕೂಡ ಕರೆಕ್ಟಾಗಿ ಓದ್ತಿದ್ದೀವ, ತ್ರೀ ಸಿಕ್ಸ್ಟಿ ಡಿಗ್ರಿ ಅದ್ರ ಬಗ್ಗೆ ನಾವು ಮಾಹಿತಿಯನ್ನು ಪಡ್ಕೊಂಡು ಯೂನಿವರ್ಸಿಟೀಸಿಂದ ಹೊರಗೆ ಬರ್ತಾ ಇದ್ದೀವ, ನಾಲೆಜಬಲ್ ಆಗಿ ಹೊರಗೆ ಬರ್ತಾ ಇದ್ದೀವ. ಎಷ್ಟೋ ಜನ ಬರೀ ಸರ್ಟಿಫಿಕೇಟ್ ಇಟ್ಕೊಂಡು ಆಚೆ ಬಂದಿರ್ತೀವಿ, ಡಿಗ್ರಿ ಆಗಿರುತ್ತೆ, ಇಂಜಿನಿಯರಿಂಗ್ ಆಗಿರುತ್ತೆ, ಇನ್ನೊಂದಾಗಿರುತ್ತೆ, ಮೆಡಿಕಲ್ ಆಗಿರುತ್ತೆ. ಆದರೆ ಅಲ್ಲಿ ನೋಡಿದ್ರೆ ಲಾಸ್ಟಿಗೆ ಕಂಪನಿಗಳು ಎಂಪ್ಲಾಯಬಿಲಿಟಿನೇ ಸರಿ ಇಲ್ಲ ಅಂಥೇಳಿ, ಇಂಟರ್ವ್ಯೂಲ್ಲಿ ಪಾಸ್ ಮಾಡೋಕ್ಕಾಗ್ತಿಲ್ಲ ಅಂಥೇಳಿ ಆ ರೀತಿ ಬರುತ್ತೆ. ಟಾಪ್ ಟಿಯರ್ ಒಂದಷ್ಟು ಜನ ಏನಿರ್ತಾರೆ ಸೀದಾ ಅಬ್ರಾಡ್ಗೆ ಹೋಗಿಬಿಡ್ತಾರೆ, ಫಾರಿನ್ ಕಂಪ್ನಿಗಳನ್ನ ಎತ್ತಾಕೊಂಡು ಹೋಗ್ಬಿಡ್ತವೆ. ಆ ರೀತಿ ಪರಿಸ್ಥಿತಿ. ಉಳಿದವರು ನೆಟ್ಟಿಗೆ ಓದ್ಕೊಂಡಿರಲ್ಲ, ಸುಮ್ಮನೆ ಪಾಸಾಗಿ ಬಂದಿರ್ತಾರೆ, ಇಲ್ಲ ಹೆವಿ ಸ್ಕೋರ್ ಮಾಡ್ಕೊಂಡು ಬಂದಿರ್ತಾರೆ, ಪ್ರಾಕ್ಟಿಕಾಲಿಟಿ ಇರೋದಿಲ್ಲ ಅಥವಾ ಜೀವನದಲ್ಲಿ ಕಠಿಣ ಪರಿಶ್ರಮ ಮಾಡೋ ಶ್ರದ್ಧೆ ಇರೋದಿಲ್ಲ. ಈ ರೀತಿಯ ಪರಿಸ್ಥಿತಿಯಿಂದ ಆಸ್ ಎ ನೇಷನ್ ನಾವು ಪ್ರೋಗ್ರೆಸ್ ಆಗ್ತಾ ಇಲ್ಲ. ವಿಪರೀತ ಭ್ರಷ್ಟಾಚಾರ ಕೂಡ ನಮ್ಮಲ್ಲಿ. ಹೀಗಾಗಿ ಆಸ್ ಎ ನೇಷನ್ ನಾವೆಲ್ಲ ಎಲ್ಲಿ ತನಕ ಹಾರ್ಡ್ ವರ್ಕಿಂಗ್ ಆಗೋದಿಲ್ಲ, ನಮ್ಮನ್ನು ನಾವು ಉದ್ಧಾರ ಮಾಡ್ಕೊಳ್ಳೋದಿಲ್ಲ, ದೇಶನೂ ಕೂಡ ಉದ್ಧಾರ ಆಗೋದಿಲ್ಲ. ದೇಶ ಮನುಷ್ಯ ಅಲ್ಲ, ದೇಶದ ಪ್ರತಿಯೊಬ್ಬ ನಾಗರಿಕನು ಶ್ರೀಮಂತ ಆದರೆ ಆಗ ದೇಶ ಶ್ರೀಮಂತ ಆಗುತ್ತೆ. ನಾವು ಚೆನ್ನಾಗಿ ಮಲಗಿರ್ತೀವಿ, ಈ ಭೂಪ್ರದೇಶ ಎದ್ದು ನಿಂತ್ಕೊಂಡು ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡಿ ನಾವು ಏಳಷ್ಟರಲ್ಲಿ ಅಡುಗೆ ಮಾಡಿ ರೆಡಿ ಇಟ್ಟಿರಲ್ಲ ನಮಗೆ. ಅದು ಭೂಪ್ರದೇಶ, ಅದು ಜನನೇ ದೇಶ. ನಾವು ನಮ್ಮನ್ನು ನಾವು ಸದೃಢ ಮಾಡಿಕೊಂಡು ನಮ್ಮನ್ನು ನಾವು ಪ್ರೋಗ್ರೆಸ್ ಮಾಡ್ಕೊಳ್ತಾ ಹೋದರೆ ದೇಶ ಪ್ರೋಗ್ರೆಸ್ ಆಗುತ್ತೆ. ಇಲ್ಲಾಂದರೆ ಈ ರೀತಿ ಟ್ರಂಪ್ ಬಂದರೆ ಏನಾಗುತ್ತೆ, ಜಿನ್ಪಿಂಗ್ ಬಂದರೆ ಏನಾಗುತ್ತೆ ಅಂತ ಹೇಳ್ಕೊಂಡು ನಾವು ಆ ಕಡೆ ಈ ಕಡೆ ಒಂದ್ಸಲ ನೋಡ್ತಾ ಇರಬೇಕಾಗುತ್ತೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.